CJ Roy ಸಾವಿಗೆ IT ಇಲಾಖೆ ಕಿರುಕುಳ ಆರೋಪ ಕೇಳಿ ಬರ್ತಾ ಇದೆ. ಆರೋಪಗಳನ್ನ ಯಾರು ಬೇಕಾದ್ರೂ ಮಾಡಬಹುದು, ಈಗ ಅದು ತನಿಖೆಯ ಹಂತದಲ್ಲಿದೆ. ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತನಿಖೆಯಿಂದ ಎಲ್ಲಾ ವಿಚಾರಗಳು ಕೂಡ ಹೊರಗಡೆ ಬರುತ್ತೆ, ನಂತರ ಆ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಬಹುದು. ಈಗ ಆ ಬಗ್ಗೆ ಚರ್ಚೆ ಸರಿ ಇಲ್ಲ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಪೂರ್ಣ ತನಿಖೆಯ ಬಳಿಕ ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ಮಂಗಳೂರಿನಲ್ಲಿ ನಳಿನ್ ಕುಮಾರ್ ಕಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಆ ಬಗ್ಗೆ ಚರ್ಚೆ ಮಾಡೋದು ಸರಿ ಇಲ್ಲ, ಪೂರ್ಣ ತನಿಖೆಯ ಬಳಿಕ ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ಆ ವಿಚಾರದ ಬಗ್ಗೆ ಈಗ ಚರ್ಚೆ ಮಾಡೋದು ಸರಿ ಇಲ್ಲ, ತನಿಖೆಯ ನಂತರ ಆ ವಿಚಾರದ ಬಗ್ಗೆ ಮಾತಾಡೋಣ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ತನಿಖೆಯಿಂದ ಎಲ್ಲಾ ವಿಚಾರಗಳು ಕೂಡ ಹೊರಗಡೆ ಬರುತ್ತೆ. ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಈ ರೀತಿಯ ಅಪಪ್ರಚಾರಗಳಿಂದ ಗೊಂದಲಗಳಿಗೆ ನೋಡಿ, ಆರೋಪಗಳನ್ನು ಯಾರು ಮಾಡ್ಬೋದು. ಈಗಾಗಲೇ ಅದು ತನಿಖೆಯ ಹಂತದಲ್ಲಿದೆ. ತನಿಖೆಯನ್ನು ಪೊಲೀಸರು ತಗೊಳ್ತಾ ಇದ್ದಾರೆ. ಎಲ್ಲ ರೀತಿಯ ತನಿಖೆಗಳಾಗಲಿ, ಆ ನಂತರ ಹೊರಗೆ ಬಂದ ಮೇಲೆ ಅದರ ವಿಚಾರಗಳನ್ನು ಚರ್ಚೆ ಮಾಡ್ಬೋದು ಹೊರತು ಇವತ್ತು ಚರ್ಚೆ ಮಾಡುವಂಥದ್ದು ಸರಿಯಲ್ಲ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಒಂದು ತನಿಖೆಯ ದಾರಿ ತಪ್ತದೆ, ಎರಡನೇದು ಈ ರೀತಿಯ ಅಪಪ್ರಚಾರಗಳಿಂದ ಗೊಂದಲಗಳಿಗೆ ಕಾರಣ ಆಗ್ಬೋದು. ಅವ್ರ ಮನೆಯವರಿದ್ದಾರೆ, ಬಾಕಿ ಎಲ್ಲರೂ ಅದಕ್ಕೆ ಎಲ್ಲ ರೀತಿಯ ಯೋಚನೆಗಳನ್ನು ಮಾಡಿಕೊಂಡು ತೀರ್ಮಾನವನ್ನು ತಗೋತಾರೆ. ವಿಶೇಷವಾಗಿ ತನಿಖಾ ಸಂಸ್ಥೆಗಳು ಸರಿಯಾಗಿರ್ತಕ್ಕಂಥ ದಾರಿಯಲ್ಲಿ ತನಿಖೆ ಮಾಡೋದಕ್ಕೆ ನಾವೇನಾದರೂ ಹೇಳಿಕೆಗಳನ್ನು ಕೊಟ್ಟರೆ ತೊಂದರೆ ಆಗುತ್ತೆ ಅನ್ನತಕ್ಕಂಥ ಕಾರಣಕ್ಕೋಸ್ಕರ ಪೂರ್ಣ ರೀತಿಯ ತನಿಖೆ ಆಗಲಿ, ತನಿಖೆ ಆದಮೇಲೆ ಉತ್ತರಗಳು ಸಿಗ್ತವೆ. ನೋಡಿ, ಆರೋಪಗಳನ್ನು ಯಾರು ಮಾಡ್ಬೋದು, ಈಗಾಗಲೇ ಅದು ತನಿಖೆಯ ಹಂತದಲ್ಲಿ.
ಉದ್ಯಮಿ ಮೋಹನ್ ದಾಸ್ ಪೈ ಪ್ರಧಾನಿಗೆ ಪತ್ರ ಬರೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಐಟಿಯಿಂದ ಟ್ಯಾಕ್ಸ್ ಪೇಯರ್ಸ್ ಉಳಿಸಿ ಅಂತ ಪತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೈ ಯಾವ ಪರಿಕಲ್ಪನೆಯಲ್ಲಿ ಪತ್ರ ಬರೆದಿದ್ದಾರೋ ಗೊತ್ತಿಲ್ಲ. ರಾಜ್ಯದಲ್ಲಿ ಹಿಂದಿನ ರೀತಿಯ ದಾಳಿಗಳು ಆಗ್ತಾ ಇಲ್ಲ. ಮಂಗಳೂರಿನಲ್ಲಿ ನಳಿನ್ ಕುಮಾರ್ ಕಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. IT ದಾಳಿ ಯಾವುದೋ ಕಾರಣಕ್ಕೆ ಉದ್ಯಮಿಗಳ ಮೇಲೆ ಆಗುತ್ತೆ, ರಾಜಕೀಯ ಕಾರಣಕ್ಕೆ ಆಗುತ್ತೆ ಅನ್ನೋದು ಸರಿಯಲ್ಲ. ಬೇರೆ ಕಾರಣಕ್ಕೂ ಕೂಡ ಆಗಿರ್ಬೋದು, ಆದ್ರೆ ಅದನ್ನ ರಾಜಕೀಯಕ್ಕೆ ತಂದು ಸಿಲುಕಿಸಬಾರ್ದು. ರಾಜಕೀಯ ಕಾರಣಕ್ಕೆ ಆಗುತ್ತೆ ಅನ್ನೋದು ಅದು ಸರಿಯಲ್ಲ. BJP ನಾಯಕರ ಮೇಲೂ ಕೂಡ IT ದಾಳಿಯಾಗಿದೆ, ಅವರು ಕೂಡ ಅದರಲ್ಲಿ ಸಿಲುಕಿಕೊಂಡಿದ್ದಾರೆ. ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. BJP ನಾಯಕರ ಮೇಲೂ ಕೂಡ IT ದಾಳಿ ಆಗಿದೆ, ಅದು ಯಾವುದೋ ಕಾರಣಕ್ಕೋಸ್ಕರ IT ದಾಳಿ ಆಗುತ್ತೆ, ಬೇರೆ ಬೇರೆ ಕಾರಣಕ್ಕೋಸ್ಕರ IT ದಾಳಿ ಆಗುತ್ತೆ, ಎಲ್ಲವನ್ನು ಕೂಡ ರಾಜಕೀಯಕ್ಕೆ ತಂದು ಹಾಕಬಾರ್ದು, ರಾಜಕೀಯ ಕಾರಣಕ್ಕೆ ಆಗುತ್ತೆ ಅನ್ನೋದು ಸರಿಯಲ್ಲ ಎನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ.
ತೀರ್ಮಾನಗಳನ್ನು ತನಿಖೆ ಮಾಡ್ತಕ್ಕಂಥ ರೈಟ್ಸ್ ಇರ್ತದೆ. ಮೋಹನ್ ದಾಸ್ ಪೈಗಳು ಯಾವ ಪರಿಕಲ್ಪನೆಯಲ್ಲಿ ಪತ್ರ ಬರೆದಿದ್ದಾರೆ ಗೊತ್ತಿಲ್ಲ. ಆದರೆ ಈ ರೀತಿಯ, ಯಾಕೆ ಹೇಳಿದ್ರೆ ಇವತ್ತು ನಾವು ರಾಜ್ಯದಲ್ಲಿ ನೋಡ್ತೀವಿ, ಹಿಂದಿನ ರೀತಿಯ ದಾಳಿಗಳಾಗ್ತಾ ಇಲ್ಲ. ಸಹಜವಾಗಿರ್ತಕ್ಕಂಥ ಆ ಸಂಸ್ಥೆಗೆ ಸ್ವತಂತ್ರವಾಗಿರ್ತಕ್ಕಂಥ ತೀರ್ಮಾನ, ಅದಕ್ಕೆ CBIಗಳಿಗೆ ಸ್ವತಂತ್ರವಾಗಿರ್ತಕ್ಕಂಥ ತೀರ್ಮಾನಗಳನ್ನು ತನಿಖೆ ಮಾಡ್ತಕ್ಕಂಥ ರೈಟ್ಸ್ ಇರ್ತದೆ.
ಹಾಗಾಗಿ ಆ ಸಂಸ್ಥೆಗಳು ಯಾವ ರೀತಿಯಲ್ಲಿ ತನಿಖೆ ಮಾಡ್ತವೆ? ಯಾಕೆಳಿದ್ರೆ ಇದು ಯಾವುದೋ ಒಂದು ವ್ಯಕ್ತಿಗಳಲ್ಲ, ಸುಮಾರು ಜನ BJPಯವರ ಮೇಲೂ IT ರೈಡ್ಗಳಾಗಿದ್ದಾವೆ, ದಾಳಿಗಳಾಗಿದ್ದಾವೆ. ತುಂಬ ಜನ BJP ಪ್ರಮುಖರು ಇದಕ್ಕೆ ಸಿಲುಕೊಂಡಿದ್ದಾರೆ. ಹಾಗಾಗಿ ಇದು ರಾಜಕೀಯ ದ್ವೇಷದ ಕಾರಣಕ್ಕೋಸ್ಕರ ಆಗ್ತದೆ, ಯಾವುದೋ ಕಾರಣಕ್ಕೂ ಉದ್ಯಮಿಗಳ ಮೇಲೆ ಆಗ್ತದೆ ಅನ್ನುವಂಥದ್ದು ಸರಿಯಲ್ಲ. ಆದರೆ ಇದೆಲ್ಲವನ್ನು ಮೋಹನ್ ದಾಸ್ ಪೈಗಳು ಯಾವ ಕಲ್ಪನೆಯಲ್ಲಿ ಹೇಳಿದ್ದಾರೆ ಅನ್ನುವಂಥ ನನಗೇನು ಗೊತ್ತಿಲ್ಲ. ಮೋಹನ್ ದಾಸ್ ಪೈಗಳು ಯಾವ ಪರಿಕಲ್ಪನೆ.